ಬರಡು ಭೂಮಿಯನ್ನು ಫಲವತ್ತತೆಯನ್ನು ಹೆಚ್ಚು ಮಾಡಿ ಕೃಷಿಗೆ ಒಳಪಡಿಸಬೇಕು ಅಂತಕ್ಕಂಥದ್ದು ಮೂಲ ಉದ್ದೇಶ. ನೀರಿನ ಸಂಗ್ರಹ ಅಂತ ಹೇಳಿದ್ರಲ್ಲ, ಇದರಲ್ಲಿ ಏನಂದರೆ ಹನಿ ನೀರಾವರಿ ಪದ್ಧತಿಯನ್ನು ಅನುಷ್ಠಾನಗೊಳಿಸಬೇಕು. ಅಂದರೆ ಮಳೆ ನೀರು ಕೊಯ್ಲು, ನಮ್ಮ ದೇ ನಮ್ಮ ಭೂಮಿಯಲ್ಲಿ ಬಿದ್ದಂಥ ನೀರನ್ನು ಒಂದು ಕಡೆ ಇಂಗು ಅಂದರೆ ಬ ಗುಂಡಿಯನ್ನು ಮಾಡಿ ಅದಕ್ಕೆ ಸಂಗ್ರಹ ಮಾಡ್ಕೊಳ್ತಾರೆ. ಮಳೆಗಾಲದಲ್ಲಿ ಏನು ಮಳೆ ಬರ್ತದೆ ಅದನ್ನು ನೀರನ್ನು ಒಂದು ಕಡೆ ಸಂಗ್ರಹ ಮಾಡ್ಕೊಂಡು ಮಿತವಾಗಿ ಬಳಕೆಯನ್ನು ಮಾಡ್ತಕ್ಕಂಥದ್ದು. ಹನಿ ನೀರಾವರಿ ಪದ್ಧತಿಯ ಮೂಲಕ ಮಿತವಾಗಿ ನೀರನ್ನು ಬಳಕೆ ಮಾಡಿ ಬೆಳೆಯನ್ನು ತೆಗಿತಕ್ಕಂಥದ್ದು, ಹೆಚ್ಚು ಹೆಚ್ಚು ಪ್ರೊಡಕ್ಷನನ್ನು ಮಾಡ್ತಕ್ಕಂಥದ್ದು ಅಂತಕ್ಕಂಥದ್ದು ಇದ್ರ ಮೂಲ ಉದ್ದೇಶ ಇರ್ತಕ್ಕಂಥದ್ದು. ಮತ್ತು ನೀರಾವರಿ ಏನು ಕಾಲುವೆಗಳಲ್ಲಿ ಇರ್ತಕ್ಕಂಥ ನೀರೇನಿದೆ, ಆ ಕಾಲುವೆಗಳಲ್ಲಿ ಇರ್ತಕ್ಕಂಥ ನೀರನ್ನು ಮಿತವಾಗಿ ಬಳಸ್ತಕ್ಕಂಥದ್ದು ಕೂಡ, ನೀರು ಇಲ್ಲದ ಕಡೆ ಸಂಗ್ರಹ ಮಾಡ್ಕೊಳ್ತಕ್ಕಂಥದ್ದು, ನೀರು ಅತಿ ಹೆಚ್ಚು ಕಾಲುವೆಯಲ್ಲಿ ಇರ್ತಕ್ಕಂಥ ಪ್ರದೇಶದಲ್ಲಿ ನೀರನ್ನು ಕಡಿಮೆ ಬಳಕೆ ಮಾಡ್ಕೊಳ್ತಕ್ಕಂಥದ್ದು, ಈ ಎರಡು ಕೂಡ ಇದು ಈ ಒಂದು ಯೋಜನೆಯಲ್ಲಿದೆ. ಇದ್ರ ಮೂಲಕ ಹೆಚ್ಚು ಪ್ರೊಡಕ್ಷನ್ ಮಾಡ್ತಕ್ಕಂಥ ಮತ್ತು ಕಡಿಮೆ ನೀರಲ್ಲಿ ಬೆಳೀತಕ್ಕಂಥ ಗುಣಮಟ್ಟದ ಬಿತ್ತನೆ ಬೀಜಗಳನ್ನ ಸರಬರಾಜು ಮಾಡ್ತಕ್ಕಂಥದ್ದು.
ಹ್ಮ್
ಮತ್ತು ಏನು ಆ ಬರಡು ಭೂಮಿಗೆ ಬೇಕಾದ ಫಲವತ್ತಾದಂಥ ಯಾವ ಆ ಭೂಮಿಯಲ್ಲಿ ಪ್ರೊ ಪರ್ಟಿಕ್ಯುಲರಾಗಿ ಯಾವ ಬೆಳೆಯನ್ನು ಬೆಳಿಬೇಕಾಗತ್ತೆ ಅಂತಕ್ಕಂಥ ಮಣ್ಣು ಪರೀಕ್ಷೆಯನ್ನು ಒಳಪಡಿಸ್ತಕ್ಕಂಥ. ನಮ್ಮಲ್ಲೆಲ್ಲ ಏನಿದೆ ಅಂದರೆ ಮಣ್ಣು ಪರೀಕ್ಷೆಯನ್ನೇ ಮಾಡಿಸ್ತಕ್ಕಂಥದ್ದಿಲ್ಲ.
ಹೌದು.
ಅದಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟು ಪ್ರತಿ ರೈತನ ಭೂಮಿಯ ಮಣ್ಣನ್ನು ಸ್ಯಾಂಪಲ್ಸ್ ತಗೊಂಡು ಕಲೆಕ್ಟ್ ಮಾಡ್ಕೊಂಡು ಹೋಗಿ ಪರೀಕ್ಷೆಗೆ ಒಳಪಡಿಸಿ ಯಾವ ಬೆಳೆಯನ್ನು ಬೆಳಿಬೋದಲ್ಲಿ, ಯಾವ ಬೆಳೆಗೆ ಈ ಭೂಮಿ ಸೂಕ್ತವಾಗಿದೆ ಅಂತಕ್ಕಂಥದ್ದನ್ನು ಕೂಡ ಪರೀಕ್ಷೆಗೆ ಒಳಪಡಿಸಿ ಬಿತ್ತನೆ ಬೀಜಗಳನ್ನ ಹಾಕ್ತಕ್ಕಂಥದ್ದು, ಅಡ್ವೈಸ್ ಕೂಡ ಮಾಡ್ತಕ್ಕಂಥದ್ದು ಕೂಡ ಪ್ರಮುಖವಾಗಿದೆ ಈ ಯೋಜನೆ ಒಳಗಡೆ.
ಹ್ಮ್ ಹ್ಮ್ ಹ್ಮ್.
ಎಲ್ಲ ಅಧಿಕಾರಿಗಳು ಕೂಡ ರೈತನ ತೋಟಕ್ಕೆ ಹೋಗ್ತಕ್ಕಂಥ, ರೈತನ ಹೊಲಗದ್ದೆಗಳಿಗೆ ಹೋಗಿ ವಿಸಿಟ್ ಮಾಡಿ ಈ ಥರದನ್ನು ತಂತ್ರಜ್ಞಾನವನ್ನು ಬಳಕೆ ಮಾಡ್ಕೊಳ್ಳಿಕ್ಕೆ ಅಡ್ವೈಸ್ ಮಾಡ್ತಕ್ಕಂಥದ್ದು ಕೂಡ ಇದೆ.